BJP R S S ಬಣ್ಣ ಬಯಲು ಮಾಡಿದ ನಾಯಕರು. ಜಾತ್ಯತೀತ ಸಮಾಜವಾದ ಬೇಡ ಅನ್ನೋರು ವಿಷಕಾರಿ, ಬೇಡ ಅಂದ್ರೆ ಭಾರತ ಬಿಟ್ಟು ತೊಲಗಿ. BJP ಸಂವಿಧಾನ ಏನ್ ಹೇಳುತ್ತೆ? ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಭಾರತದ ಸಂವಿಧಾನದ ಪ್ರಸ್ತಾವನೆ ದೇಶದ ಆದರ್ಶಗಳನ್ನ ಮತ್ತು ರಾಷ್ಟ್ರದ ಮೂಲಭೂತ ತತ್ವಗಳನ್ನ ಸ್ಪಷ್ಟವಾಗಿ ವ್ಯಕ್ತಪಡಿಸುವ ಒಂದು ದಿಕ್ಸೂಚಿ. ಇದರಲ್ಲಿ ಜಾತ್ಯತೀತ ಮತ್ತು ಸಮಾಜವಾದ ಅನ್ನೋ ಪದಗಳು ಭಾರತದ ರಾಜಕೀಯ ಮತ್ತು ಸಾಮಾಜಿಕ ಗುರಿಗಳನ್ನ ಪ್ರತಿಬಿಂಬಿಸುತ್ತೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಈ ಎರಡು ಪದ ರಾಜಕೀಯ ವಿವಾದಕ್ಕೆ ಕಾರಣ ಆಗಿದೆ. ಅಸ್ಸಾಂನ ಮುಖ್ಯಮಂತ್ರಿ ಹಿಮಂತ್ ಬಿಸ್ವಾ ಶರ್ಮಾ, ಆರ್ ಎಸ್ ಎಸ್ನ ಪ್ರಧಾನ ಕಾರ್ಯದರ್ಶಿ ದತ್ತಾತ್ರೇಯ ಹೊಸಬಾಳೆ ಮತ್ತು ಬಿಜೆಪಿಯ ಆರ್ ಅಶೋಕ್ ಅವರಂತಹ ಹೇಳಿಕೆಗಳು ಈ ವಿಷಯವನ್ನ ಮತ್ತೆ ಮತ್ತೆ ತೀವ್ರ ಚರ್ಚೆಗೆ ಒಡ್ಡಿದೆ. ಸೊ ಸಂವಿಧಾನದ ಪ್ರಸ್ತಾವನೆಯಲ್ಲಿರುವಂತಹ ಸಮಾಜವಾದ ಮತ್ತು ಜಾತ್ಯತೀತ ಪದಗಳಿಗೆ ಭಾರತದ ನಾಗರಿಕತೆಯಲ್ಲಿ ಯಾವುದೇ ಜಾಗ ಇಲ್ಲ, ಹಾಗಾಗಿ ಸಂವಿಧಾನ ಪೀಠಿಕೆಯಲ್ಲಿ ಅವೆರಡು ಪದಗಳು ಅಪ್ರಸ್ತುತ ಅಂತ ಅಸ್ಸಾಂ ರಾಜ್ಯದ BJP ಮುಖ್ಯಮಂತ್ರಿ ಹಿಮಂತ್ ಬಿಸ್ವಾ ಶರ್ಮಾ ಹೇಳಿದ್ದಾರೆ. ಅಷ್ಟೇ ಅಲ್ಲ, ಅವೆರಡು ಪದಗಳು ಪಾಶ್ಚಾತ್ಯ ಪರಿಕಲ್ಪನೆಗಳಾಗಿದ್ದು ಈ ಪದಗಳನ್ನ ಸಂವಿಧಾನದಿಂದ ತೆಗೆದುಹಾಕ್ಬೇಕಂತ ಹೇಳಿದ್ದಾರೆ.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ಜಾತ್ಯತೀತ ಅನ್ನೋದು ಅರ್ಥ ಇಲ್ಲ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಬರೆದ ಸಂವಿಧಾನದಲ್ಲಿ ಜಾತ್ಯತೀತ ಹಾಗೂ ಸಮಾಜವಾದ ಅನ್ನೋ ಪದ ಎಲ್ಲಿದೆ ಅಂತ Congress ನಾಯಕರು ತೋರಿಸ್ಲಿ ಅಂತ ಆರ್ ಅಶೋಕ್ ಹೇಳಿದ್ರು. ಸೊ ಸಂವಿಧಾನ ಪ್ರಸ್ತಾವನೆಯಲ್ಲಿ ಜಾತ್ಯತೀತ ಮತ್ತು ಸಮಾಜವಾದ ಪದಗಳನ್ನ ಕಿತ್ತಾಕ್ಬೇಕು ಅನ್ನೋ ಆರ್ ಎಸ್ ಎಸ್ ಪ್ರಧಾನ ಕಾರ್ಯದರ್ಶಿ ದತ್ತಾತ್ರೇಯ ಹೊಸಬಾಳೆ ಅವರ ಹೊಸ ಬೆಂಕಿ ಹಚ್ಚಿರೋದು ಗಂಭೀರ ಚರ್ಚೆಗೆ ಕಾರಣ ಆಗಿತ್ತು. ಈ ಟೈಮ್ನಲ್ಲೇ ಈಗ BJP ನಾಯಕರು ಒಬ್ಬೊಬ್ಬರೇ ಆಗಿ ಸಂವಿಧಾನದ ಪ್ರಸ್ತಾವನೆ ಬಗ್ಗೆ ಕಿಡಿ ಹಚ್ತಾ ಇರೋದು ಮತ್ತೆ ಸದ್ದಾಗ್ತಾ ಇದೆ. ಸಾವಿರದ ಒಂಬೈನೂರ ಎಪ್ಪತ್ತಾರರ ನಲವತ್ತೆರಡನೇ ತಿದ್ದುಪಡಿ ಮೂಲಕ ಭಾರತದ ಸಂವಿಧಾನದ ಪ್ರಸ್ತಾವನೆಗೆ ಜಾತ್ಯತೀತ ಮತ್ತು ಸಮಾಜವಾದ ಅನ್ನೋ ಪದಗಳನ್ನ ಸೇರಿಸಲಾಯಿತು. ಸೊ ಈ ಪದಗಳು ಭಾರತದ ಧಾರ್ಮಿಕ ತಟಸ್ಥತೆಯನ್ನ ಮತ್ತು ಸಾಮಾಜಿಕ ನ್ಯಾಯದ ಬದ್ಧತೆಯನ್ನ ಸೂಚಿಸುತ್ತೆ. ಜಾತ್ಯತೀತತೆ ಅಂತಂದ್ರೆ ರಾಷ್ಟ್ರ ಯಾವುದೇ ಧರ್ಮಕ್ಕೆ ಒತ್ತು ಕೊಡ್ದೇನೆ ಎಲ್ಲಾ ಧರ್ಮಗಳಿಗೂ ಸಮಾನ ಗೌರವವನ್ನ ನೀಡುತ್ತೆ ಅಂತ. ಇನ್ನು ಸಮಾಜವಾದ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ಸಮಾನತೆಯನ್ನ ಒತ್ತಿ ಹೇಳುತ್ತೆ. ಇದು ಭಾರತದಂಥ ವೈವಿಧ್ಯಮಯ ದೇಶಕ್ಕೆ ಅತ್ಯಗತ್ಯ. ಅಸ್ಸಾಂನ ಮುಖ್ಯಮಂತ್ರಿ ಹಿಮಂತ್ ಬಿಸ್ವಾ ಶರ್ಮಾ ಜಾತ್ಯತೀತ ಮತ್ತು ಸಮಾಜವಾದ ಅನ್ನೋ ಪದಗಳು ಭಾರತದ ಸಂವಿಧಾನದಿಂದ ತೆಗೆದುಹಾಕ್ಬೇಕಂತ ಹೇಳಿದ್ದಾರೆ. ಇವರ ಪ್ರಕಾರ ಈ ಪದಗಳು ಭಾರತದ ನಾಗರಿಕತೆಗೆ ಸಂಬಂಧ ಇಲ್ಲದ ಪಾಶ್ಚಾತ್ಯ ಪರಿಕಲ್ಪನೆ. ಇದೇ ರೀತಿಯಾಗಿ ಆರ್ ಎಸ್ ಎಸ್ನ ದತ್ತಾತ್ರೇಯ ಹೊಸಬಾಳೆ ಮತ್ತು ಬಿಜೆಪಿಯ ಆರ್ ಅಶೋಕ್ ಕೂಡ ಈ ಪದಗಳನ್ನು ವಿರೋಧಿಸಿದ್ದಾರೆ. ಆರ್ ಅಶೋಕ್ ಅಂತೂ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಬರೆದ ಮೂಲ ಸಂವಿಧಾನದಲ್ಲಿ ಈ ಪದಗಳೇ ಇಲ್ಲ ಅಂತ Congress ಗೆ ಸವಾಲ್ ಹಾಕಿದ್ದಾರೆ. ಸೊ ಈ ಹೇಳಿಕೆಗಳು ರಾಜಕೀಯ ಕಿಡಿಗೆ ಎಡೆ ಮಾಡಿಕೊಡತ್ತೆ ಮತ್ತು ಆರ್ ಎಸ್ ಎಸ್ ಹಾಗೂ ಬಿಜೆಪಿಯ ಒಟ್ಟಾರೆ ರಾಜಕೀಯ ತತ್ವಶಾಸ್ತ್ರದ ಬಗ್ಗೆ ಚರ್ಚೆಯನ್ನು ತೀವ್ರಗೊಳಿಸುತ್ತೆ.
ಹೊಸಬಾಳೆ, ಹಿಮಂತ್ ಬಿಸ್ವಾ ಶರ್ಮಾ, ಆರ್ ಅಶೋಕ್ ಹೇಳಿಕೆ ಬರೀ ಅವರ ಅಂತರಂಗದ ಮಾತಲ್ಲ, ಇದು ಬದಲಿಗೆ ಆರ್ ಎಸ್ ಎಸ್ನ ಅಂತರಂಗ, ಆರ್ ಎಸ್ ಎಸ್ನ ಅಜೆಂಡಾ. ಈ ವಿವಾದ ಕೇವಲ ಅವರ ವೈಯಕ್ತಿಕ ಹೇಳಿಕೆಗಳಿಗೆ ಮಾತ್ರ ಸೀಮಿತ ಆಗಿಲ್ಲ. ಆರ್ ಎಸ್ ಎಸ್ನ ತಾತ್ವಿಕತೆ ಭಾರತವನ್ನು ಹಿಂದೂ ರಾಷ್ಟ್ರವನ್ನಾಗಿ ಕಾಣೋ ದೃಷ್ಟಿಕೋನವನ್ನು ಬೆಂಬಲಿಸುತ್ತೆ. ಈ ಟೈಮ್ನಲ್ಲಿ ಜಾತ್ಯತೀತ ಅನ್ನೋ ಪದ ಧರ್ಮದ ತಟಸ್ಥತೆಯನ್ನು ಒತ್ತಿ ಹೇಳೋದ್ರಿಂದ ಆರ್ ಎಸ್ ಎಸ್ನ ಕೆಲವು ನಾಯಕರಿಗೆ ಇದು ಸ್ವೀಕರಿಸೋಕೆ ಕಷ್ಟ ಆಗ್ಬಹುದು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಸಂವಿಧಾನದ ಆತ್ಮವನ್ನ ಈ ಪದಗಳು ರಕ್ಷಿಸುತ್ತೆ. ಜಾತ್ಯತೀತತೆ ಭಾರತದ ಬಹುಸಂಸ್ಕೃತಿಯ ರಾಷ್ಟ್ರದ ಐಕ್ಯತೆಗೆ ಅತ್ಯಗತ್ಯವಾದಂತಹ ಒಂದು ತತ್ವ. ಸಮಾಜವಾದ ಸಾಮಾಜಿಕ ನ್ಯಾಯ ಮತ್ತು ಆರ್ಥಿಕ ಸಮಾನತೆಗೆ ಸಂಬಂಧಿಸಿದೆ. ಇದು ಭಾರತದಂತಹ ದೇಶದಲ್ಲಿ ಬೇಕೇ ಬೇಕು. ಇನ್ನು ಪ್ರತಿ ಪಕ್ಷಕ್ಕೂ ತನ್ನದೇ ಆದಂತಹ ಒಂದು ಸಂವಿಧಾನ ಇರುತ್ತೆ. BJP ಸಂವಿಧಾನ ನಲವತ್ನಾಲ್ಕು ಪುಟಗಳನ್ನು ಒಳಗೊಂಡಿದೆ. ಇದರ ಉದ್ದೇಶವನ್ನು ಸಹ ಇವ್ರು ಹೇಳಿದ್ದಾರೆ. ಮೂರು ಪ್ಯಾರಾಗಳಲ್ಲಿರುವಂತಹ BJP ಸಂವಿಧಾನದ ಉದ್ದೇಶವನ್ನ ಒಂದಿಷ್ಟು ಸಂಕ್ಷಿಪ್ತವಾಗಿ ನೋಡೋದಾದ್ರೆ, ಪಕ್ಷ ಭಾರತವನ್ನ ಬಲಶಾಲಿ ಸಮೃದ್ಧ ರಾಷ್ಟ್ರವಾಗಿ ರಚಿಸೋದಕ್ಕೆ ಬದ್ಧವಾಗಿದೆ. ಇದು ಆಧುನಿಕ ಪ್ರಗತಿಶೀಲ ದೃಷ್ಟಿಕೋನವನ್ನು ಹೊಂದಿರತ್ತೆ. ಭಾರತದ ಪ್ರಾಚೀನ ಸಂಸ್ಕೃತಿ ಮತ್ತು ಮೌಲ್ಯಗಳಿಂದ ಹೆಮ್ಮೆಯಿಂದ ಪ್ರೇರೇಪಣೆಯನ್ನ ಪಡೆಯುತ್ತೆ. ಕಾನೂನಿನಿಂದ ಸ್ಥಾಪನೆಯಾದಂಥ ಭಾರತದ ಸಂವಿಧಾನಕ್ಕೆ ಮತ್ತು ಸಮಾಜವಾದ, ಜಾತ್ಯತೀತತೆ ಹಾಗೂ ಪ್ರಜಾಪ್ರಭುತ್ವದ ತತ್ವಗಳ ಕುರಿತು ನಿಜವಾದ ನಂಬಿಕೆ ಮತ್ತು ನಿಷ್ಠೆಯನ್ನ ತೋರ್ಸತ್ತೆ. ಮತ್ತೊಂದ್ಸಲ ಆ ವರ್ಡ್ ನಾನು ರಿಪೀಟ್ ಮಾಡ್ತೀನಿ. ಕಾನೂನಿನಿಂದ ಸ್ಥಾಪನೆಯಾದ ಭಾರತದ ಸಂವಿಧಾನಕ್ಕೆ ಮತ್ತು ಸಮಾಜವಾದ, ಜಾತ್ಯತೀತತೆ ಹಾಗೂ ಪ್ರಜಾಪ್ರಭುತ್ವದ ತತ್ವಗಳ ಕುರಿತು ನಿಜವಾದ ನಂಬಿಕೆ ಮತ್ತು ನಿಷ್ಠೆಯನ್ನ ತೋರಿಸತ್ತೆ. ಭಾರತದ ಸಾರ್ವಭೌಮತ್ವ, ಏಕತೆ ಮತ್ತು ಸಮಗ್ರತೆಯನ್ನ ಎತ್ತಿ ಹಿಡಿಯತ್ತೆ. ಇದು BJP ಯ ಸಂವಿಧಾನದ ಅಜೆಂಡಾ. ಇನ್ನು ಯಾವ ಪದಗಳನ್ನ ಭಾರತದ ಸಂವಿಧಾನ ಪೀಠಿಕೆಯಿಂದ ತೆಗಿಬೇಕು ಅಂತ ಆರ್ ಎಸ್ ಎಸ್ ಹೇಳತ್ತೋ ಅದೇ ಪದಗಳನ್ನ BJP ಪಕ್ಷನೇ ತನ್ನ ಸಂವಿಧಾನದಲ್ಲಿ ಉಳಿಸ್ಕೊಂಡಿದೆ. BJP ಆರ್ ಎಸ್ ಎಸ್ ಮಾತಿಗೂ ಕೃತಿಗೂ ಅಜಗಜಾಂತರ ವ್ಯತ್ಯಾಸ ಇರುವಂತಹ ಸೋಗ್ಲಾಡಿತನ ಮತ್ತು ವಂಚಕತನದ ಗುಣಲಕ್ಷಣಗಳಿಗೆ ಇದೊಂದು ಪುರಾವೆ ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. BJP ತಮ್ಮ ಸಂವಿಧಾನವನ್ನ ಎಷ್ಟರ ಮಟ್ಟಿಗೆ ಪಾಲಿಸುತ್ತೆ ಅನ್ನೋ ಪ್ರಶ್ನೆಗೆ ಉತ್ತರ ಕೊಡ್ತಾರಾ?
ನನಗಿಷ್ಟ ನಂದಿನಿ ತುಪ್ಪ. ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಇನ್ನು ಎರಡ್ ಸಾವಿರದ ಹದಿನೆಂಟರ ವಿಧಾನಸಭಾ ಚುನಾವಣೆಗೂ ಮುನ್ನ ಉತ್ತರ ಕನ್ನಡ ಸಂಸದ ಅನಂತ್ ಕುಮಾರ್ ಹೆಗಡೆ ನೀಡಿದಂತ ಸಂವಿಧಾನ ಬದಲಾವಣೆ ಹೇಳಿಕೆ ಭಾರೀ ಸದ್ದು ಮಾಡಿತ್ತು. ಎರಡ್ ಸಾವಿರದ ಹದಿನೈದರಲ್ಲಿ ಆರ್ ಎಸ್ ಎಸ್ ಸರಸಂಚಾಲಕ ಡಾಕ್ಟರ್ ಮೋಹನ್ ಭಾಗವತ್ ಅವರು ಮೀಸಲಾತಿ ವಿರುದ್ಧ ಹೇಳಿಕೆ ಕೊಟ್ಟಿದ್ರು. ಸೊ ಈಗ ಇನ್ನೊಂದು ವಿಚಾರ, BJP ಪಕ್ಷ ದೇಶದ ಸಂವಿಧಾನಕ್ಕೆ ಎಷ್ಟರ ಮಟ್ಟಿಗೆ ಗೌರವ ಕೊಟ್ಟಿದ್ದಾರೆ ಅನ್ನೋದು, ಸ್ವತಃ ತಮ್ಮ ಪಕ್ಷದ ಸಂವಿಧಾನಕ್ಕೆ ಎಷ್ಟು ಬೆಲೆ ಕೊಟ್ಟಿದ್ದಾರೆ ಅನ್ನೋದ್ರ ಮೇಲೆ ಇದು ಅವಲಂಬಿತ ಆಗಿರುತ್ತೆ. ಸೊ ಆರ್ ಎಸ್ ಎಸ್ ಮತ್ತು BJP ಯ ಕೋಮುವಾದಿ ಧೋರಣೆ ಭಾಗನೇ ಇಂಥ ಹೇಳಿಕೆ. ಹಿಮಂತ್ ಬಿಸ್ವಾ ಶರ್ಮಾ ಅವರ ಹೇಳಿಕೆಯಂತೆ ಈ ಪದಗಳು ಭಾರತೀಯ ನಾಗರಿಕತೆಗೆ ಅಪ್ರಸ್ತುತ ಅನ್ನೋ ವಾದವನ್ನ ಗಂಭೀರವಾಗಿ ನಾವು ಪರಿಶೀಲಿಸಬೇಕು.
ಭಾರತೀಯ ನಾಗರಿಕತೆ ಸಹಿಷ್ಣುತೆ, ವೈವಿಧ್ಯತೆ ಮತ್ತು ಸಾಮಾಜಿಕ ಸಾಮರಸ್ಯದಿಂದ ಕೂಡಿದೆ. ಜಾತ್ಯತೀತತೆಯು ಈ ತತ್ವವನ್ನು ಮತ್ತಷ್ಟು ಬಲಪಡಿಸುತ್ತೆ. ಸಮಾಜವಾದ ಭಾರತದ ಸಾಮಾಜಿಕ ರಚನೆಯಲ್ಲಿ ಅಸಮಾನತೆಯನ್ನು ಕಡಿಮೆ ಮಾಡೋಕೆ ಒಂದು ಚೌಕಟ್ಟನ್ನು ಒದಗಿಸುತ್ತೆ. ಈ ಪದಗಳು ಪಾಶ್ಚಾತ್ಯದ ಆದರ್ಶಗಳಾಗಿರ್ಬೋದು, ಆದರೆ ಅವು ಭಾರತದ ಈ ಸಂದರ್ಭಕ್ಕೆ ಸಂಪೂರ್ಣವಾಗಿ ಹೊಂದಿಕೆ ಆಗತ್ತೆ. ಆರ್ ಎಸ್ ಎಸ್ ಹಾಗೂ BJP ಗೆ ಜಾತ್ಯತೀತ ದೇಶ ಬೇಡ, ಕೋಮುವಾದ ರಾಷ್ಟ್ರ ಬೇಕಾಗಿದೆ. ಹೀಗಾಗಿ ಅವರ ಬಾಯಲ್ಲಿ ಯಾವಾಗಲೂ ಬರೋದು ಕೋಮುವಾದಿ ಹೇಳಿಕೆಗಳೇ. ಇಂಥವರಿಗೆ ಭಾರತದ ಜಾತ್ಯತೀತ ಸಮಾಜವಾದ ಅನ್ನೋ ಪದದ ಆಳ ಅಗಲ ಗೊತ್ತಿರೋಕೆ ಸಾಧ್ಯನೇ ಇಲ್ಲ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.